ಮದ್ದೂರು ತಾಲೂಕಿನ ಹೆಮ್ಮನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ಕಲಿಕಾ ಕೇಂದ್ರವನ್ನು ಶಾಸಕ ಕದಲೂರು ಉದಯ್ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮ ಪಂಚಾಯಿತಿಯಿಂದ ಉತ್ತಮವಾದ ಆಡಳಿತ ತಾಲೂಕು ಹಾಗೂ ಜಿಲ್ಲೆಯಲ್ಲಿ ಮೂಡಿಬರುತ್ತಿದೆ. ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಒಂದು ಉತ್ತಮ ಗ್ರಾಮ ಪಂಚಾಯಿತಿಯಾಗಿ ಗುರುತಿಸಿಕೊಂಡಿದೆ. ಅಭಿವೃದ್ಧಿ ವಿಷಯದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಮಾತ್ರ ತಿಳಿಯವಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬಹುದು. ಅಧಿಕಾರಿಗಳು ಹೊರಗಡೆಯಿಂದ ಬಂದು ನಮ್ಮಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುತ್ತಾರೆ. ಅವರಿಗೆ ಸ್ಥಳೀಯ ರಾಜಕೀಯ ನಾಯಕರುಗಳು ಬೆಂಬಲ ನೀಡಿದರೆ ಮತ್ತಷ್ಟು ಅಭಿವೃದ್ಧಿ ಮಾಡಬಹುದಾಗಿದೆ ಎಂದರು.
ಬಹಳಷ್ಟು ಹಿಂದೆ ಬಿದ್ದಿರುವಂಥ ಬಹಳಷ್ಟು ಪಂಚಾಯತಿಗಳನ್ನ ನಾನು ನಮ್ಮ ತಾಲೂಕಿನಲ್ಲಿ ಗಮನಿಸಿದ್ದೀನಿ. ಇದಕ್ಕೆ ಕಾರಣ ಅಂದರೆ ಚುನಾಯಿತ ಪ್ರತಿನಿಧಿಗಳು ಕೇವಲ ಚುನಾವಣೆ ಬಂದಾಗ ಯಾವುದೋ ಒಂದು ಉದ್ದೇಶದಲ್ಲಿ ಆಯ್ಕೆ ಆಗಿರ್ತಾರೆ, ಜಾತಿ ಸಮೀಕರಣದಲ್ಲಿ ಆಗಿ ಆಯ್ಕೆ ಆಗಿರ್ತಾರೆ, ಅಥವಾ ಪಾರ್ಟಿವಾರು ಆಯ್ಕೆ ಮಾಡ್ಕೊಬಿಟ್ಟಿರ್ತಾರೆ, ಮಾತಾಡಿಕೊಂಡು ನಿಮ್ಮಲ್ಲಿ ಇವರು ನಮ್ಮಲ್ಲಿ ಇವರು ಅನ್ನುವಂಥ ಗ್ರಾಮಸ್ಥರ ಸಹಮತದ ಮೇರೆಗೆ ಕೂಡ ಅವರವರ ಸಿಂಧುಗೆ ಆಯ್ಕೆಯನ್ನು ಮಾಡಿರ್ತಾರೆ. ಆದರೆ ಅಭಿವೃದ್ಧಿ ಆಗೋದು ಆಗೋದು ಯಾವಾಗ ಅಂದರೆ ಜನಪ್ರತಿನಿಧಿಗಳಿಗೆ ಆ ಕಾರ್ಯವ್ಯಾಪ್ತಿಯಲ್ಲಿ ಆಸಕ್ತಿ ಇದ್ದಾಗ, ಇಚ್ಛಾಶಕ್ತಿ ಇದ್ದಾಗ ಮಾತ್ರ ಅಭಿವೃದ್ಧಿ ಮಾಡಲಿಕ್ಕೆ ಅದು ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಕೆಲವೇ ಕೆಲವು ಪಂಚಾಯತಿಗಳು ಅಭಿವೃದ್ಧಿಯಲ್ಲಿ ಮುಂದೆ ಇವೆ. ಅದರಲ್ಲಿ ಮೊದಲನೇದಾಗಿ ಹೆಮ್ಮಳ್ಳಿ ಪಂಚಾಯತಿ ಕೂಡ ಹೌದು. ಯಾಕೆಂದರೆ ನಾವು ಯಾರನ್ನೇ ಅಧಿಕಾರಿಗಳು ನಿಮ್ಗೆ ಹಾಕ್ಬೋದು, ಯಾರೇ ಬರ್ಬೋದು, ಮುಖ್ಯವಾಗಿ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಅದು ಸಾಧ್ಯ ಆಗಲ್ಲ. ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಎಲ್ಲಿ ಆಸಕ್ತಿ ಇರ್ತದೆ, ಅವರೆಲ್ಲಿ ಇನ್ವಾಲ್ವ್ ಆಗ್ತಾರೆ, ಅವಾಗ ಮಾತ್ರ ಅಭಿವೃದ್ಧಿ ಆಗ್ತದೆ. ಈ ನಿಟ್ಟಿನಲ್ಲಿ ನಾನು ಭಾಳಷ್ಟು ಗಮನಿಸಿದ್ದೀನಿ. ಹಿಂದೆನೂ ಕೂಡ ಎರಡು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತೇಳಿ ನಾನು ಕಾರಣಾಂತರಗಳಿಂದ ತುರ್ತು ಕಾರ್ಯಗಳಿಗೆ ಬೆಂಗಳೂರಿಗೆ ಹೋಗ್ಬೇಕಾಗಿ ಅವತ್ತೇ ಬರಲಿಕ್ಕೆ ಎರಡು ಸರಿ ಮಿಸ್ ಆಗಿತ್ತು. ಇಲ್ಲ, ಈ ಸರಿ ಬಂದೇ ಬರ್ತೀನಿ, ಮಿಸ್ ಮಾಡಲ್ಲ ಅಂತ ಹೇಳಿದೆ. ಆದರೂ ಅನಿವಾರ್ಯತೆ ಇತ್ತು, ಬೆಂಗಳೂರಲ್ಲೇ ಇರಬೇಕಾಗಿತ್ತು. ಇವಾಗ ನಾನು ಅಲ್ಲಿ ಬೇರೆ ಬೇರೆ ವಿದ್ಯಮಾನಗಳಿಂದ ಕೆಲವು ಕೆಲಸಗಳಾಗಿರಲಿಲ್ಲ, ಮುಗಿಸ್ಕೊಂಡು ಬರೋದು ಅಂತಿದೆ, ನಿನ್ನೆಗೆ ಆಗಿರಲಿಲ್ಲ. ಹಾಗಾಗಿ ಪದೇ ಪದೇ ನಿಮ್ಗೆ ಹೇಳಿ ನಾನು ಬೇ ಏನೋ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಮನ್ಸಿಗೆ ಬರಬಾರ್ದು. ಕಾರ್ಯಕ್ರಮದಲ್ಲಿ ಹೇಳಿದ್ದೀನಿ, ಈ ಬಾರಿ ಅಟೆಂಡ್ ಆಗಲೇಬೇಕು, ಭಾಗವಹಿಸಲೇಬೇಕು, ನಿಮ್ಮ ಜೊತೆ ನಾನು ಕೂಡ ಈ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ.
ಈ ವೇಳೆ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ ಮಧುಸೂದನ್, ಸದಸ್ಯರಾದ ನಂದೀಶ್ ಗೌಡ, ನಾಗೇಶ್ ಸೇರಿದಂತೆ ಇತರರು ಹಾಜರಿದ್ದರು.